ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ವಾ ಅಂದರೆ ನೀವು ಬೇರೆಯವರಿಗೆ ಹಣ ಕೊಟ್ಟಿರ್ತೀರ, ಅವರು ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾ ಹೇಳ್ತಾ ಹೋಗ್ತಿದ್ದೀರಾ, ಅಥವಾ ಅವ್ರು ನಿಮಗೆ ಕೊಡ್ತಾನೇ ಇಲ್ವೋ, ನೀವು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡ್ತಾ ಇಲ್ಲ, ಎಲ್ಲ ಯಾವುದೇ ರೀತಿ ಅವರು ನಿಮಗೆ ಅಮೌಂಟ್ ಕೊಡ್ತಾ ಇಲ್ಲ ಅಂದರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ಅವರಾಗ ಅವರೇ ಬಂದು ನಿಮ್ಮ ಎಷ್ಟು ಕೊಡ್ತೀರ ಅಮೌಂಟ್ ಅದಕ್ಕಿಂತ 10 ಪಟ್ಟು ನಿಮಗೆ ಕೊಟ್ಟು ಹೋಗ್ತಾರೆ ವೀಕ್ಷಕರೇ. ಹಾಗೆ ಸಾಯೋವರೆಗೂ ನಿಮ್ಮ ಕೈಯಲ್ಲಿ ಇರ್ತಾರೆ ವೀಕ್ಷಕರೇ, ನೀವು ಹೇಳಿದ ಕೆಲಸ ಮಾಡ್ತಾರೆ ವೀಕ್ಷಕರೇ. ಹೌದಾ? ಹೇಗಪ್ಪ ವೀಕ್ಷಕರೇ ಅಂದರೆ, ಕೊಟ್ಟ ಹಣ ವಾಪಸ್ಸು ಬರುವುದಕ್ಕೆ ಈ ಮಂತ್ರವನ್ನು 11 ಬಾರಿ ಪಠಿಸಿ ಸಾಧು ಸಾಕು ಧನ ವಶೀಕರಣ ಆಗುತ್ತೆ ವೀಕ್ಷಕರೇ. ಹೌದಾ? ಹೇಗಪ್ಪ ವೀಕ್ಷಕರೇ ಅಂದರೆ, ವೀಕ್ಷಕರೇ, ಒಂದು 500 ನೋಟು ಮತ್ತು ಒಂದು 200 ನೋಟು ವೀಕ್ಷಕರೇ, ಈ ಎರಡು ನೋಟನ್ನು ತೊಗೋಬೇಕು ವೀಕ್ಷಕರೇ. ಹೌದಾ? ತೊಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಹಣ ಯಾರಿಗೆ ನೀವು ಹಣ ಕೊಟ್ಟಿರ್ತೀರ ಸಾಲವಾಗಿ, 200 ನೋಟು ಮೇಲೆ ಬರೀಬೇಕು ವೀಕ್ಷಕರೇ, 500 ನೋಟಿನ ಮೇಲೆ ನಿಮ್ಮ ಹೆಸರು ಬರೀಬೇಕು ವೀಕ್ಷಕರೇ. ಹೌದಾ? ಇಬ್ಬರ ನೋಟಿನ ಮೇಲೆ ಇಬ್ಬರ ಹೆಸರು ಬರೀಬೇಕು ವೀಕ್ಷಕರೇ. ವೀಕ್ಷಕರೇ, ಆ ಎರಡು ನೋಟನ್ನು ನೀವು ಅವರ ಮನೆ ಹತ್ತಿರ ಎಸಿ ವೀಕ್ಷಕರೇ. ಎರಡಲ್ಲ ವೀಕ್ಷಕರೇ, ಒಂದೇ ಒಂದು ನೋಟು ನಿಮ್ಮ ಹತ್ರ ಇಟ್ಕೊಳ್ಳಿ, ಇನ್ನೊಂದು ನೋಟು ಅವರ ಮನೆ ಹತ್ತಿರ ಅಕ್ಕಪಕ್ಕದ ಎಸಿಬೇಕು ವೀಕ್ಷಕರೇ. ಅವ್ರೇನಾದರೂ ಸ್ವಲ್ಪ ಆ ನೋಟು ನೋಡಿದರೆ, ಸ್ಪರ್ಶ ಮಾಡಿದ ವೀಕ್ಷಕರೇ, ತಕ್ಷಣವೇ ನೀವು ಎಷ್ಟು ಕೊಟ್ಟಿದ್ದೀರ ಅಮೌಂಟು ಅದಕ್ಕಿಂತ 10 ಪಟ್ಟು ನಿಮಗೆ ಕೊಡ್ತಾರೆ ವೀಕ್ಷಕರೇ. ಹೌದಾ? ಹಾಗೆಯೇ ಈ ಒಂದು ತಂತ್ರ ಮಾಡುವಾಗ ವೀಕ್ಷಕರೇ ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ. ಹೌದಾ? ಏನಪ್ಪ ಮಂತ್ರ ವೀಕ್ಷಕರೇ ಅಲ್ಲಿ ಹೇಳಬೇಕಂದ್ರೆ ವೀಕ್ಷಕರೇ, ಇದು ಮಂಗಳವಾರ ರಾತ್ರಿ 9 ಗಂಟೆ ಸುಮಾರು ಹೇಳಿ ವೀಕ್ಷಕರೇ ಮಂತ್ರ. ಎಲ್ಲಪ್ಪ ಅಂದರೆ ವೀಕ್ಷಕರೇ, ಇದು ತುಳಸಿ ಗಿಡದ ಕೆಳಗಡೆ ಕೂತ್ಕೋಬೇಕು ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ಏನಪ್ಪ ಮಂತ್ರ ಅಂದರೆ ವೀಕ್ಷಕರೇ, ಓಂ ಧನವಶಂ ಶತ್ರುವಶಂ ಜನಕವಶಂ ವಶಂ ವಶಂ ಪಟ್ ಸ್ವಾಹ. ಈ ಒಂದು ಮಂತ್ರ 11 ಬಾರಿ ಹೇಳಿ ವೀಕ್ಷಕರೇ. ಹೇಳಿದ ತಕ್ಷಣವೇ ಅವರ ಮನೆ ಮುಂದೆ ಹಣ ಎಸಿ ವೀಕ್ಷಕರೇ. ಹಣವನ್ನು ಅವರು ನೋಡಿದರೆ, ಸ್ಪಷ್ಟ ಮಾಡಿದರೆ ತಕ್ಷಣವೇ ಅವರು ನಿಮಗೆ 10 ಪಟ್ಟು ಹಣ ಕೊಡ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವ್ರ ಮೊಬೈಲ್ ನಂಬರ್ 9886519450 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ತಕ್ಷಣ ಸಾಲ್ವ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಪ್ರೀತಿಯಲ್ಲಿ ಸಮಸ್ಯೆ, ಹೌದಾ, ಅತ್ಯಾಚಾರ ಕಿರಿಕಿರಿ, ಸಾಲಬಾಧೆ, ಕೋರ್ಟ್ ಕೇಸ್, ಉದ್ಯೋಗ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಭೇಟಿಯಾಗಿರ್ಬೋದು. ಹೌದಾ ವೀಕ್ಷಕರೇ? ನಮ್ಮ ಹತ್ರ ಎಲ್ಲದೂ ಕೂಡ ನಮ್ಮ ಹತ್ರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಪ್ಪದೇ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.